ಫ್ರೆಂಡ್, ನಾನಿಂಗೊಂದು ಪ್ರಶ್ನೆ ಕೇಳ?
ಕೇಳು.
ಮಂಗನ್ನ ಮಂಗ ಅಂತ ಕರೆದ್ರೆ ಅದ್ಯಾಕ್ ತಿರ್ಗಿ ನೋಡಲ್ಲ?
ಯಾಕೆ ಅಂದ್ರೆ ಅದಕ್ಕೆ ನಿನ್ ಪರಿಚಯ ಇರಲ್ಲ, ಅದಕ್ಕೆ.
ಅದಲ್ಲ ಫ್ರೆಂಡ್, ಮಂಗಂಗೆ ಅದ್ರ ಹೆಸರು ಮಂಗ ಅಂತಾನೆ ಗೊತ್ತಿರಲ್ಲ.
ಏನೇನೆಲ್ಲ ಮಾತಾಡ್ತೀಯ ನೀನು? ಈ ಪುಟ್ಟ ತಲೆಯಲ್ಲಿ ಅಷ್ಟೊಂದು ಪ್ರಶ್ನೆಗಳು ಹೇಗೆ ತುಂಬಿಕೊಂಡಿದೆ ಅಂತ. ದೀಪು, ಅದೇನದು?
ಇದಾ ಆಲ್ಬಮ್ ತಡಿ ಕೊಟ್ಟೆ. ಇದು ನಮ್ಮಮ್ಮ, ಇದು ನನ್ನ ತಾತ ಕುಬೇರ, ಇದು ನಮ್ಮ ಅಜ್ಜಿ ಅನ್ಸೂಯ. ಇಲ್ಲಿ ನೋಡು, ತಾತ ಎಷ್ಟ್ ಚೆನ್ನಾಗಿದ್ದಾರಲ್ವಾ? ಇದು ಅಮ್ಮನ ನಾಮಕರಣ ಮಾಡ್ತಿರೋದು. ಇದು ತಾತ ಅಮ್ಮನ ಎತ್ಕೊಂಡಿರೋದು. ಇದು ಅಮ್ಮ ಮೊದಲನೇ ಸಲ ಮಂಡಿ ಹಾಕ್ತಾ ಇರೋದು.
ಇದಕ್ಕೆ ತಾನೇ ನಿನ್ ಕಲ್ಯಾಣಿಗೆ ಬಿದ್ದಿದ್ದು, ತಗೋ.
ಏನ್ ಮಾಡ್ತಾ ಇದ್ದೀರಾ?
ಅಮ್ಮ, ಅದು ಫೋಟೋ.
ಏನಿಲ್ಲ, ಫೋಟೋಸ್ ತೋರಿಸ್ತಿದ್ಲು ಅಷ್ಟೇ.
ದೀಪು, ನೀನ್ ಒಳಗ್ ಹೋಗು.
ಸರಿ ಅಮ್ಮ, ಹೋಗ್ತೀನಿ.
ಇದ್ರಲ್ಲಿ ನಮ್ಮಪ್ಪನ್ ನೆನ್ಪಿದೆ. ಅವ್ರ ಜೀವ ತೆಗ್ದಾಗೆ ನಮ್ಮಪ್ಪನ್ ನೆನ್ಪನ್ನು ಸಾಯಿಸ್ಬೇಡಿ.
ಆಕ್ಚುಲಿ ನಾನು
ಸಮಜಾಯಿಷಿ ಬೇಕಾಗಿಲ್ಲ, ಮೊದ್ಲಿಲ್ಲಿಂದ ಹೊರಡಿ.
ಅಮ್ಮ, ಪಾಪ ಫ್ರೆಂಡ್ ಅವ್ರಿಗೆ ಯಾಕೆ ಬೈದೆ?
ನೋಡು ದೀಪು, ಈ ಆಲ್ಬಮ್ನೆಲ್ಲ ಹೊರಗೆ ತರಬಾರ್ದು. ಇದು ನನ್ನ ನೆನಪುಗಳು.
ತಪ್ಪಾಯ್ತಮ್ಮ, ನಿನಗ್ ಬೇಜಾರಾಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಇನ್ಮೇಲೆ ಹೀಗೆಲ್ಲ ಮಾಡಬಾರ್ದು, ಆಯ್ತಾ? ತಗೋ.
ಅಮ್ಮ, ಈ ಪುಸ್ತಕ ಹೇಗ್ ಬಂತು?
ನಾನು ದಿನ ಮನೆ ಕೆಲಸ ಮಾಡ್ತಾ ಇದ್ನಲ್ಲ, ಅದಕ್ಕೆ ಸುಮಿತ್ರಮ್ಮ ಒಂದಿಷ್ಟು ದುಡ್ಡು ಅಂತ ಕೊಟ್ರು. ನೀನು ಅಲ್ಲೇ ಇದ್ದೀಯಲ್ಲ, ಆಗ ನಿನ್ ಪುಸ್ತಕ ಬೇಕು ಅಂದಿದ್ ನೆನಪಾಯ್ತು, ಅದಕ್ಕೆ ತಗೊಂಡ್ ಬಂದೆ. ತಗೋ.
ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು ಅಮ್ಮ. ಇನ್ಮೇಲೆ ನಾನು ನಿನ್ ತರ ಮನೆ ಕೆಲ್ಸಕ್ಕೆ ಸೇರ್ಕೊಂಡು ತುಂಬಾ ಹಣ ಸಂಪಾದನೆ ಮಾಡ್ತೀನಿ.
ಶಾರದೆ, ಜಗವ ಗೆಲ್ಲುವ ಶಾರದೆ.